ಇವತ್ತು ಕಡಲೆ ಗಿಡ ಅಂತ ತೋರಿಸ್ತೀನಿ ನೋಡಿ. ಕಡಲೆ ಗಿಡ ಅಂತಂದರೆ ನಮ್ಮೂರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಥರ. ಯಾಕಂತಂದರೆ ಅದು ಹಾಕ್ತಾನೇ ಇರ್ತಾರೆ ಯಾವಾಗ್ಲೂ. ಯಾವಾಗಲೂ ಅಂದರೆ ವರ್ಷ ವರ್ಷಕ್ಕೊಂದ್ಸಾರಿ ಮಳೆಗಾಲಕ್ಕೆ ಹಾಕ್ತಾ ಇರ್ತಾರೆ. ಹೂವು ಹಾಕಿದೆ ಈಗ, ಇನ್ನೂ ಕಾಯಿ ಬಿಟ್ಟಿರಲ್ಲ. ಹಾಂ, ಈಗ ತಾನೇ ಪೀಚ್ ಹೊಡೆದಿರ್ತೈತೆ. ಹೂವು ಬಿಟ್ಟ ಮೇಲೆ ಒಳಗಡೆ ಪೀಚ್ ಹೊಡೆಯುತ್ತೆ. ನಾವು ಹೊಡಿತೀನಲ್ಲ, ಹೊಡಿತೆ. ಒಂದ್ಸರಿ ಚೆಕ್ ಮಾಡಂಬಿಡ್ರಿ. ಇಷ್ಟೊಂದು ಹೊಟ್ಟೆಗೆ ಹ್ಞೂ ಹೂವು ಬಿಟ್ಟಿರೋದಕ್ಕೆ ಈಗಿನ್ನ ಪೀಚ್ ಹೊಡೆದೈತೆ. ಇದೊಂದು ಸ್ವಲ್ಪ ದಪ್ಪ ಆಗೈತು ಪಾಪ. ಇನ್ನು ನೀರು ನೀರು ಕಿತ್ಬಿಟ್ಟೆ ಒಂದು ಕಳೆ ಗಿಡನ. ಹಾಕಿರೋರು ಬೇಜಾರು ಮಾಡ್ಕೊಳ್ತಾರೆ. ಇದು ಯಾರ್ದು ಅಲ್ಲ, ನಮ್ಮ ಅಜ್ಜಿಯವ್ರದ್ದೇ ಹಾಕಿರೋದು ಅಷ್ಟೆ. ನೋಡ್ರಿ, ಇದೇ ಕಳೆ ಗಿಡ. ನಮ್ಮೂರಲ್ಲಿ ಏನೇ ಆಗಲಿ ಅದು ಬಂತ ಬಿಡ್ತಾ ಅನ್ನೋದೆಲ್ಲ ಬೇಕಾಗಿಲ್ಲ. ಮಳೆ ಬಂದರೂ, ಬೆಳೆ ಚೆನ್ನಾಗಾದರೂ ಆಗದೇ ಇದ್ದರೂ ಕಡಲೆ ಗಿಡ ಮಾತ್ರ ಬಿಡಲ್ಲ. ಅದೊಂಥರ ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟವ್ರೆ. ಅದಕ್ಕೊಂದು ಹೇಳ್ತೀನಿ ನೋಡಿ. ಈಗ ನಮ್ಮೂರಲ್ಲಿ ಒಂದು ನೂರು ಮನೆ ಇದ್ದಾವೆ ಅಂತ ಅನ್ ಅಂದ್ಕೊಂಡ್ರೆ ಅದರಲ್ಲಿ ಎಲ್ಲರೂ ಹಾಕಲ್ಲ. ಈಗ ಹೊಲ ಇರೋರೆಲ್ಲ ಹೊಲ ಇರೋರ ಮನೆಗೆಲ್ಲ ಹೋಗೋದು, ಇವ್ರು ಯಾರಾದರೂ ಮಾತಾಡೋದು, ನೀವು ಕಡಲೆ ಗಿಡ ಹಾಕಿದ್ರಾ, ನೀವು ಕಡಲೆ ಗಿಡ ಹಾಕಿದ್ರಾ, ನೀವು ಕಡಲೆ ಗಿಡ ಹಾಕಿದ್ರಾ, ಬರೀ ಈ ಥರ ಕೇಳಿ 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 ಅವ್ರಿಗೆ ಎಮೋಷ್ನಲಿ ಕನೆಕ್ಟ್ ಆಗಿ, ಅಯ್ಯೋ ಇವ್ರು ಕೇಳ್ತಾವ್ರೆ, ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ, ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ ಅನ್ನೋ ಒಂದು ಈ ಎಮೋಷನ್ಸ್ಗೋಸ್ಕರನಾದರೂ ಹಾಕ್ತಾ ಇರ್ತಾರೆ ಕಡಲೆ ಗಿಡ. ಇವಾಗ ನಾವು ಹಾಕಿಲ್ಲ, ನಮ್ಮ ಮನೇಲಿ ಯಾರಾದರೂ ಬಂದು ಕೇಳಿದಾಗ ನಮ್ಮ ಮನೆಯಲ್ಲಿರೋರು ಅಯ್ಯೋ ನಾವು ಹಾಕ್ಬೇಕಾಗಿತ್ತೆ ಅಂತ ಅಂದ್ಕೊಳ್ತಾ ಇರ್ತಾರೆ ಯಾವಾಗ್ಲೂ. ಆ ಥರ ಕಡಲೆ ಗಿಡನ ಹಾಕ್ತಾನೆ ಇರ್ತಾರೆ ವರ್ಷ ಎಲ್ಲ. ಹಾಕಿದ್ದಕ್ಕೆ ಹಾಕ್ತಾ ಇರ್ತಾರೆ, ಬೆಳೀತಾ ಇರ್ತಾರೆ. ಆ ಥರ ಕಡಲೆ ಗಿಡನ ಬಿಡೋಂಗೆ ಇಲ್ಲ. ಅದೇ ಥರ ಬಿಡ್ದಂಗೆ ಬೆಳೆದ್ರೆ ತುಂಬ ಒಳ್ಳೆಯದು. ಆಮೇಲೆ ಕಡಲೆ ಗಿಡನೂ ಬಿಟ್ಬಿಟ್ರೆ ಇನ್ನೇನು ಬೆಳೀತಾರೆ. ಇದೇ ಆರಾಮಾಗಿ ಮಳೆಗಾಲದಲ್ಲಿ ಬೆಳೆಯೋವಂಥ ಬೆಳೆ. ಅದು ಬಿಟ್ಟು ಇನ್ನು ನೀರು ನಂಬ್ಕೊಂಡು ಆ ಥರ ಎಲ್ಲ ಏನು ಬೆಳಿಬೇಕು? ಈ ಥರ ಬೆಳೆಯೋದನ್ನೇ ಬೆಳೆಸ್ಬೇಕು ಅಷ್ಟೇ. ಹಾಂ, ಅದು ಬಿಟ್ಟರೆ ಇನ್ನು ಕಡಲೆ ಗಿಡ ಹೂವು ಹಾಕಿದ್ಮೇಲೆ ಈಗ ತೋರಿಸಿದ್ನಲ್ವ, ಪೀಚ್ ಹೊಡೆಯುತ್ತೆ. ಅದಾದಮೇಲೆ ಇನ್ನೊಂದು ತಿಂಗಳೆಲ್ಲ ಇನ್ನೊಂದು ತಿಂಗ್ಳು ಕಳೆದ್ರೆ ಬಲಿ ಬಲಿಯಲ್ಲ, ಒಟ್ಟಿನಲ್ಲಿ ಕಡಲೆಕಾಯಿ ತಿನ್ನಂಗೆ ಆಗುತ್ತೆ. ಆವಾಗಂತೂ ನಾವು ತಿಂತಾ ಇರ್ತೀವಿ ಎಲ್ಲಾದರೂ ಹೋಗಾದರೂ ಕಿತ್ಕೊಂಡು ಕಿತ್ಕೊಂಡು. ಆ ಕಡಲೆ ಗಿಡ ಆದಾಗ ಒಂದು ಸಾರಿ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಆಮೇಲೆ ಕಡಲೆ ಗಿಡನ ಹೆಂಗೆ ಕೀಳ್ತಾರೆ ಅಂತಲೂ ತೋರಿಸ್ತೀನಿ. ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋದಕ್ಕೆ. ಈಗ ಸದ್ಯಕ್ಕೆ ಕಡಲೆ ಗಿಡದ ಹೂವು ನೋಡಿ, ಅದು ತುಂಬ ಚೆನ್ನಾಗಿದೆ ಒಂಥರ. ಹೂವು ತೋರಿಸ್ತೀನಿ ನೋಡಿ.
ಹೂವು ಹೂವು ಹೂವು. ಹಾಂ ನೋಡಿ ಹಿಂಗಿದೆ ಕಡಲೆ ಗಿಡದ ಹೂವು, ಚೆನ್ನಾಗಿದೆ. ಎಲ್ಲ ಹೂವು ಗಿವ್ವ ತೋರಿಸೋದೇ ನನ್ನ ಕೆಲಸ ಆಗೋಗ್ಬಿಟ್ಟೈತೆ. ಸರಿ, ಇದಿಷ್ಟು ಕಡಲೆ ಗಿಡದ ವಿಡಿಯೋ. ಕಡಲೆ ಗಿಡದ ಬಗ್ಗೆ ಇನ್ನೇನು ಹೇಳಬೇಕು? ಹಾಂ, ಕಡಲೆ ಗಿಡ ಕಡಲೆ ಗಿಡ ಅಲ್ಲ, ಕಡಲೆ ಬೀಜದ ಬಗ್ಗೆ ಹೇಳ್ತೀನಿ ನೋಡಿ. ಕಡಲೆ ಬೀಜ ತುಂಬ ಒಳ್ಳೆಯದು ನಮ್ಮ ಬಾಡಿಗೆ. ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ, ಆ ಎಣ್ಣೆ ಅಂಶ ನಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಆ ಸಿಪ್ಪೆ ಇರುತ್ತಲ್ಲ ಕಡಲೆ ಬೀಜದ ಮೇಲೆ ಒಂದು ಗುಲಾಬಿ ಕಲರ್ ಸಿಪ್ಪೆ, ಅದು ಇನ್ನೂ ಒಳ್ಳೆಯದು ನಮ್ಮ ದೇಹಕ್ಕೆ. ಅದನ್ನು ತಿಂದರೆ ಇನ್ನೂ ಒಂದಷ್ಟು ಏನಾದರೂ ಸಮಸ್ಯೆಗಳಿದ್ದರೆ ಕ್ಲಿಯರ್ ಆಯ್ತವೆ, ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಈ ಕಡಲೆ ಬೀಜದ ಮೇಲಿರೋ ಅಂಥ ಸಿಪ್ಪೆ ತಿಂದರೆ. ಸಿಪ್ಪೆ ಅಂತಂದರೆ ನಾನು ಹೇಳ್ತಾ ಇರೋದು ಬೀಜದೊಳಗಡೆ ಕಡಲೆಕಾಯಿ ಸಿಪ್ಪೆ ಅಲ್ಲ, ಆಮೇಲೆ ಕನ್ಫ್ಯೂಸ್ ಆಗಿಬಿಡಿ. ಗುಲಾಬಿ ಕಲರು ಮೇಲ್ಗಡೆ ಇರುತ್ತಲ್ಲ ಆ ಪೊರೆ, ಅದು ಮಾತ್ರನೇ, ಸರಿನಾ? ಅದು ಬಿಟ್ಟರೆ ಇನ್ನು ಕಡಲೆ ಬೀಜದಲ್ಲಿ ಬರ್ಫಿ ಮಾಡ್ತಾರೆ, ಆಮೇಲೆ ತುಂಬ ಮಾಡ್ತಾರೆ, ಚಟ್ನಿ ಮಾಡ್ತಾ ಇರ್ತಾರೆ. ನಮ್ಮ ಮನೇಲೂ ಈಗ ಚಟ್ನಿ ಮಾಡ್ತಾರೆ, ಆದರೆ ಅವ್ರು ಬೀಜ ತೆಗೆದ್ಬಿಟ್ಟು ಮಾಡ್ತಾರೆ. ಏನು ಮಾಡೋಕ್ಕಲ್ಲ, ತಿನ್ನಬೇಕಷ್ಟೆ. ಹುರಿದ ಮೇಲೆ ಅದು ಬೀಜ ಆರಾಮಾಗಿ ಎದ್ದೋಗ್ಬಿಡುತ್ತೆ, ಹಂಗಾಗಿ ಅದನ್ನು ಹಂಗೆ ಮಾಡ್ತಾರೆ. ಅಟ್ಲೀಸ್ಟ್ ಅದಾದರೂ ತಿಂತಾ ಇರ್ತೀವಿ. ಇದಿಷ್ಟು ಕಡಲೆ ಗಿಡದ ವಿಡಿಯೋ. ಇನ್ನೂ ಏನೋ ಶಾನೆ ಹೇಳಬೇಕು ಅಂತ ಅನ್ನಿಸ್ತಾ ಇದೆ, ನೋಡ್ತೀನಿ, ಟ್ರೈ ಮಾಡ್ತೀನಿ ಇನ್ನೊಂದು ಸಾರಿ ಕಡಲೆ ಗಿಡ ಕೀಳೋವಾಗೋ ಇಲ್ಲ ಕಡಲೆ ಗಿಡ ನಾನು ಕಿತ್ತಾದರೂ ತೋರಿಸಿ ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಮ್ಮೂರ ಕಡೆ ತುಂಬ ಕಡಲೆ ಗಿಡ ಬೆಳೀತಾ ಇರ್ತಾರೆ, ಅಷ್ಟೆ. ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.